ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲಿ. ಗುಂಡ, ತಪ್ಪು ಹೇಳತ್ತೀನಿ ನೋಡು. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲಿ ಅಲ್ಲ, ನೋಡಲ್ಲಿ. ಇನ್ನೊಮ್ಮೆ ಓದು. ಹ್ಞೂ, ಆಯ್ತಮ್ಮ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ ನೋಡಲ್ಲಿ. ಹ್ಞೂ ಜನ, ಅದ್ ಬಿಡಿಗ, ಮುಂದಕ್ಕೆ ಓದು. ಫಲವನ್ನು ಬಯಸದ ಸೇವೆಯೇ ಪೂಜೆಯು, ಕಮವೇ ಇಹಪರ ಸಾಧನವು. ಮತ್ತಪ್ಪ ಓದಾತೀನಿ ನೋಡ್ಗುಂಡ. ಅದು ಕಮವೇ ಅಲ್ಲ, ಕರ್ಮವೇ ಇಹಪರ ಸಾಧನವು. ಕರ್ಮವೇ ಇಹಪರ ಸಾಧನವು. ಹ್ಞೂ, ಬಂತಮ್ಮ. ಕಷದೋ ಪುಟ್ಟಿ, ಇದನ್ನ ನೋಡು. ಅದ ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿಯ ನಿಯಮದೊಳವನೇ ಭೋಗಿ. ಓದೀಗ. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿಯ ನಿಯಮದೊಳವನೇ ಭೋಗಿ. ಐ, ಬಂತು. ಬಾಳಿತು ನಮ್ಮಿ ನಾಗರಿಕತೆ ಸಿರಿ, ಮಣ್ಣುನಿ ನೇಗಿಲ ನಾಶ್ರಯದಿ, ನೇಗಿಲ ಹಿಡಿದ ಕೈಯ ಧಾರದಿ, ದೊರೆಗಳು ದಪದೊಳ, ದಪ ಅಲ್ಲ ಗುಂಡ, ದರ್ಪದೊಳಾಳಿದರು. ಹ್ಞೂ ಪುಟ್ಟಿ, ನಾನು ಅದನ್ನೇ ಹೇಳತ್ತಿದ್ನಿ. ದರ್ಪದೊಳಾಳಿದರು, ನೇಗಿಲ ಬಲದೊಳು ವೀರರು ಮೆರೆದರು, ಶಿಲಿಗಳೆಸೆದರು. ಮತ್ತಪ್ಪು ಓದಾತೀನಿ ನೋಡ್ಗುಂಡ. ಈಗ ನೀನು ಒತ್ತಕ್ಷರಗಳನ್ನ ನೋಡಿ ಓದಾತಿಲ್ಲ. ಶಿಲಿಗಳೆಸೆದರು ಅದು ಅಲ್ಲ, ಶಿಲ್ಪಿಗಳೆಸೆದರು, ಕವಿಗಳು ಬರೆದರು. ನಾಳೆ ಬಾಯ್ಪಾಟ್ ಮಾಡ್ಕೊಂಡು ಬಾ ಅಂತ ಹೇಳಿದ್ದಾರೆ. ಇವತ್ತ ಬಾಯ್ಪಾಟ್ ಮಾಡ್ಕೊ, ಇಲ್ಲ ಅಂತಂದ್ರೆ ಎರಡೇಟ್ ಬೀಳ್ತಾವ್ ನೋಡಿ ನಿನ್ಗೆ. ನೋಡಜ್ಜಿ, ಪುಟ್ಟಿ ಹೆಂಗ್ ಹೇಳತ್ತಾಳ.
ಪುಟ್ಟಿ, ಸುಮ್ಮನಿರವ ನೀನು, ಓದ್ಕೊಳಪ್ಪಯ್ಯ. ನನ್ನ ಮೊಮ್ಮಗ ಜಾನ ಅಲ್ಲ ನೀನು. ಬಾಯ್ಪಾಟ್ ಮಾಡ್ಕೊಂಡು ಹೋಗಿ ನಿಮ್ಮ ಸರ್ ಮುಂದದ ಹೇಳಿದ್ರೆ ಬಹುಮಾನ ಕೊಡ್ತಾರಂತ ಎಲ್ಲ ಮಕ್ಕಳಿಗೂ. ಮತ್ತೆ ಬಾಯ್ಪಾಟ್ ಮಾಡ್ಕೊಂಡು ಬರಕ್ಕೆ ಹೇಳಿದಾರಲ್ಲ, ಬಾಯ್ಪಾಟ್ ಮಾಡ್ಕೊಂಡು ಹೋಗಿ ಚಂದಾಗಿ ಹೇಳ್ಬೇಕು. ಮತ್ತು ಮನ್ಯಾಗ ಏನು ಓದಿಸಿದಾರೆ ನಿಮ್ಗಂತ ನಮ್ಗೆ ಬೈತಾರೆ. ಓದಪ್ಪಯ್ಯ ಓದ್. ಕರೆಂಟ್ ಬೇರೆ ಬಂದಿಲ್ಲ, ಇದು ಯಾವಾಗ ಯಾವಾಗ ಬರ್ತೈತೆ ಏನವ. ಚಿಮ್ನಿ ಹಿಡ್ಕೊಂಡು ಓದಾತಾರ ಪಾಪ ಹುಡುಗರು. ಯಾವಾಗ ಆಗ್ತಾನ ಏನ, ಗುಡುಗ್ತೈತೆ. ರಾಜು ಮತ್ತು ಇವರು ಇನ್ನೂ ಬಂದಿಲ್ಲ ನೋಡು. ಮಳೆ ಬರೋ ಮೊದಲು ಬಂದ್ರೆ ಚಲೋ ಆಕೇತವ. ಮತ್ತೆ ಎಲ್ಲಿ ನನ್ಗಿಂದ ಬರ್ತಾರ ಏನ. ಅತ್ತೆ, ಚಾಗಿಡ್ಲಿ ರೀ? ಬ್ಯಾಡಿರವ ನೋಡೋಣ, ಇನ್ನೊಂದು 10 ನಿಮಿಷ ಕಾದ ಆಮೇಲೆ ಚಾಗಿಟ್ರೆ ಆತ್, ಮತ್ತೆ ತಣ್ಣಗಾಗ್ಬಿಡ್ತೈತೆ. ಇನ್ನೊಂದ್ಸಲ ಬಿಸಿ ಮಾಡಿದ್ರೆ ಮತ್ತೆ ಚಾ ರುಚಿ ಬರಲ್ಲ ಏನಿಲ್ಲ. ಬರ್ಲಿ ಅವ್ರು, ಆಮೇಲೆ ಇಡುವಂತೆ. ಗಂಗಾ, ಚಾ ಜೋಡಿ ಏನಾದರೂ ಮಾಡೋಣಂತೆ. ಇದು ಕಡಲೆ ಹಿಟ್ಟು ಆಯ್ತಾ? ಕಡಲೆ ಹಿಟ್ರಿ ಅತ್ತೆ? ಭಾಳ ಇದ್ದಂಗಿಲ್ರಿ ಅದು. ಅದೇನು ಭಾಳ ಬೇಡ, ಒಂದೆರಡು ಈರುಳ್ಳಿ ಕೊಯ್ದು ಹಾಕಿ ಒಂಚೂರು ಹಾಕಿ ಕಲಸ್ ಮಾಡಿದ್ರೆ ಆಗ್ತೈತೆ. ಅಷ್ಟು ಇಲ್ಲ. ಈಗ ಮಾಡೋ ಅಷ್ಟು ಐತ್ರಿ ಅತ್ತೆ, ಆದ್ರೆ ಎಲ್ಲರಿಗೂ ಪಕೋಡ ಬರ್ತಾವ ಇಲ್ರಿ. ಸುಮ್ಮನೆ ಚುರುಮುರಿ ಗಿರ್ಮಿಟ್ ಮಾಡ್ಬಿಡೋಣ ತಗೊಳ್ರಿ. ಚುರುಮುರಿ ಇದಾವಲ್ರಿ ಮೊನ್ನೆ ತಂದಿರೋ, ಚುರುಮುರಿ ಗಿರ್ಮಿಟ್ ಮಾಡೋಣ. ಹ್ಞೂ ಆತ್ ತಗೋ, ಹಂಗ ಮಾಡಿದ್ರ ಆತ. ಯಾವ ಡಬ್ಬಾಗಿದಾವ ನೋಡು, ಒಂದು ಸ್ವಲ್ಪ ತಗೊಂಡ್ ಬಾವನ. ಚಾನ್ಸಿ ಒಂದು ಸ್ವಲ್ಪ ಆರ್ಸ್ಕೊಡ್ತೀನಿ. ಮತ್ತು ಪಾಕೆಟ್ ಹೆಂಗೆ ಹೆಂಗೆ ತುಂಬಿರ್ತಾರೆ ಏನವ, ಅದ್ರಾಗ ಏನಾದ್ರು ಒಂದು ಸ್ವಲ್ಪ ಭತ್ತ ಇಲ್ಲ ಕರೆದ್ ಪರೆದ್ ಏನಾದರೂ ಇದ್ದೇ ಇರ್ತೈತೆ, ಆರ್ಸ್ಕೊಡ್ತೀನಿ ಅಂತ ತಗೊಂಡ್ ಬಾ. ನೀನು ಒಂದೆರಡು ಈರುಳ್ಳಿ, ನಿಂಬೆಹಣ್ಣು ಇದ್ರೆ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ಖಾರ ಐತಲ್ಲ, ಖಾರ ಇದ್ರೆ ಖಾರ ತೆಗ್ದಿಡು. ಆಮೇಲೆ ಎಲ್ಲ ಹಾಕಿ ಕಲಸಿ ತಿಂದ್ರೆ ಆಕೈತೆ. ಹೇಗೆ ಗಾಡಿ ಸೌಂಡ್ ಐತಿ, ಇವರು ಬಂದಂಗಾದ್ರೇನೋ. ನಡಿ ನೋಡೋಣ. ಅಲ್ಲ ಅಡುಗೆ ಮನ್ಯಾಗ ಮಾಡೋಣ, ಇಲ್ಲಿ ತಂದು ಕೊಡ್ತಿ? ಇಲ್ಲ ಚಾನಸ್ತೀನಿ ನಾನು, ನೀನು ಅದೆಲ್ಲ ಕೊಯ್ಕೊಂಡು ಎಲ್ಲ ರೆಡಿ ಮಾಡ್ಕೋ ಹೋಗು, ಬರ್ತೀನಿ ನಾನು. ಹ್ಞೂ ಆಯ್ತು ರೀ ಅತ್ತೆ, ತಂದು ಕೊಡ್ತೀನಿ ರೀ. ಹ್ಞೂ ಆತಗೋ, ಜಲ್ದಿ ಜಲ್ದಿ ಮಾಡಿ ಆಮೇಲೆ ಮತ್ತೆ ಅಡುಗೆ ಮಾಡ್ಬೇಕು. ಇದು ಕರೆಂಟ್ ಏನು ಬರ್ತೈತೆ ಇಲ್ಲವ ಇವತ್ತು. ಹಂಗ್ ಸ್ವಲ್ಪ ಗುಡ್ಗಿದ್ರೆ ಸಾಕು ನೋಡಿ, ಹಂಗೆ ಕರೆಂಟ್ ತೆಗ್ದು ಬಿಡ್ತಾನೆ. ಗಂಗಾ, ನಂದೊಂದು ಸ್ವಲ್ಪ ಮಪ್ಲೇರ್ ಮತ್ತು ಸ್ವೆಟ್ರ್ ತಂದು ಕೊಡವ. ಯಾಕೋ ಭಾಳ ಚಳಿ ಚಳಿ ಅನ್ಸತೈತೆ ನೋಡಿ. ಈ ಹುಡುಗರಿಗೆ ಅವಾಗಿಂದ ಬಡ್ಕೊಳತ್ತೀನಿ, ಸ್ವಲ್ಪ ಕಟ್ಕೊಳ್ರಿ ತಲೆಗೆ, ಗಾಳಿ ಭಾಳ ಐತಂದ್ರೆ ಬ್ಯಾಡ ಅಜ್ಜಿ ನನಗೆ ಅನ್ನತ್ತಾರ. ಮತ್ತು ನಮ್ಗೆ ವಯಸ್ಸಾಗೈತವ, ಚಳಿ ತಡ್ಕೊಳಕ್ಕಾಗಲ್ಲ. ತಂದು ಕೊಡವ ಒಂದು ಸ್ವಲ್ಪ. ಹ್ಞೂ ತಂದು ಕೊಡ್ತೀನಿ ರೀ. ಅಯ್ಯೋ, ಇವಾಗ ನೆನಪಾತ್ರಿ, ನಾನು ಇವತ್ತು ಸ್ವೆಟ್ರ್ ಒಗ್ದಾಕಿದ್ದೀನಿ ರೀ. ನಿಮ್ದು ಎಲ್ಲ ಹಸೆ ಹಸೆದೈತ್ರಿ ಅದು. ಏನು ಮಾಡೋದೀಗ? ನಂದು ಹಾಕೋತೀರಿ? ತಂದು ಕೊಡ್ಲಿ? ಹೌದೇನು? ಅಯ್ಯೋ, ಅದನ್ನ ಯಾಕೆ ಒಗ್ದಾಕಿದ್ದಿ? ಮತ್ತೀಗ ಚಳಿ ಸ್ಟಾರ್ಟ್ ಅಲ್ರಿ ಅತ್ತೆ, ಮಳೆ ಬಂದ್ರೆ ಅದಕ್ಕೆ ಒಗ್ದಾಕಿದ್ನಿ ರೀ ನಾನು. ನಂಗೇನು ಗೊತ್ತ್ರಿ ಇದು ಮಳೆ ಮೋಡ ಹಾಕಿದ್ ಸಾಯಂಕಾಲಕ್ಕಂತ, ಹಂಗ ದಾಂಡೆ ಮೇಲೆ ಹಾಕಿದ್ದೀನಿ ರೀ. ಹ್ಞೂ ಹ್ಞೂ ಇರ್ಲಿ ತಗೋ, ಈಗ ನಡೀತೈತೆ. ಒಂದೆರಡು ದಿನ ಅಂದ್ರೆ ಬೇಕದು ಈಗ ಒಣಗಾಕ. ಮೊದ್ಲ ದಪ್ಪ ಐತದ ಸ್ವೆಟರ್. ಅಚಾನಕ್ಕಾಗಿ ಮಳೆ ಬಂತವ, ಇದು ಏನು ಮಾಡೋದು? ಇರಲಿ, ನಾವು ಮಕ್ಕಳ ಕೊನ್ಯಾಗ ಮಪ್ಲೇರ್ ಐತೆ ನೋಡಿ, ಮಪ್ಲೇರ್ ಒಂದು ತಂದು ಕೊಡವ, ಕಟ್ಕೋತೀನಿ. ಭಾಳ ಗಾಳಿ ಐತೆ, ಈ ಹುಡುಗರು ಕಟ್ಕೊಳ್ಳೋದಿಲ್ಲ. ನಾವು ಮತ್ತು ವಯಸ್ಸಾಗೈತೆ, ಕಟ್ಕೋತೀವವ. ಮತ್ತು ನೀನು ಒಂದು ಟಾವೆಲ್ ಇಲ್ಲ ಒಡ್ನಿ ಕಟ್ಕೊಳ್ಳವ, ಗಾಳಿಗೆ ಹಂಗೆ ಬಿಟ್ಕೋಬಾರ್ದು ಕಿವಿ. ಹುಡುಗರಿಗೆ ಹೇಳತ್ತೀನಿ, ಅಪ್ಪಯ್ಯ ತಲೆ ಕಟ್ಕೊಳ್ರಪ್ಪಯ್ಯ ಏನಾದ್ರೆ, ಪುಟ್ಟಿ ತಲೆಗೆ ಏನಾದರೂ ಕಟ್ಕೊಳ್ರಿ. ಬ್ಯಾಡ ಅಜ್ಜಿ ನನಗೆ. ಹ್ಞೂ ನೀನು ಮೊದಲು ಬ್ಯಾಡ ಅಂತಿ ಬಿಡು, ಗೊತ್ತೈತೆ ನನಗೆ. ಶಾಲೆಯಿಂದ ಬಂದು ಯೂನಿಫಾರ್ಮ್ ಬಿಚ್ಚಬೇಕು, ನೀಟಾಗಿ ಇಡಬೇಕು, ಮಳೆಗೆ ಹಚ್ಚಿ ಅನ್ನೋದು ಏನೇನು ಗೊತ್ತಿಲ್ಲ ನೋಡಿ ಹುಡುಗನಿಗೆ. ಬಂದ ಶಾಲೆ ಬ್ಯಾಗ್ ಇಟ್ಟ, ಹೊರಗೆ ಆಟ ಆಡಕ್ಕೆ ಹೋದ. ನಾಳೆ ಹಾಕೊಳಕ್ ಬೇಡ ಅದು. ಹ್ಞೂ ನಾಳೆ ಬುಧವಾರ ಐತ್ ಬಿಡಜ್ಜಿ, ಕಲರ್ ಡ್ರೆಸ್ ಐತ್ ನಮ್ಗೆ. ಹ್ಮ್ ಹ್ಮ್ ಹೌದಲ್ಲ, ಬುಧವಾರ ಐತೆ, ತೆಲಾಗ ಇಲ್ಲ ನೋಡ್ ನನ್ಗದು. ಆಗ್ಲಪ್ಪಯ್ಯ, ಬುಧವಾರ ಇದ್ರೆ ಏನಾತ? ಶಾಲೆಯಿಂದ ಬಂದ ತಕ್ಷಣಕ್ಕೆ ನೀನು ನೀಟಾಗಿ ಶಾಲೆ ಡ್ರೆಸ್ ಬಿಚ್ಚಿ ಬೇರೆ ಡ್ರೆಸ್ ಹಾಕೊಂಡು ಕೈ ಕಾಲು ಮುಖ ತಕೊಂಡು ಆಟ ಆಡಕ್ ಹೋಗ್ಬೇಕು. ಇಲ್ಲ ಬರ್ಕೊಳ್ಳೋದಿದ್ರ ಓದ್ಕೊಳ್ಳೋದಿದ್ರ ಓದ್ಕೊಂತ ಕುಂದಿರ್ಬೇಕು. ಈಗಿಂದ ನಮ್ಮ ಮಕ್ಕಳು ಶಿಸ್ತು ಕಲ್ತ್ರೆ ಆಮೇಲೆ ದೊಡ್ಡವರಾದ್ಮೇಲೆ ನಾವು ಹೇಳೋದ ಬೇಡ, ಅವ್ರಾಗ ಅವ್ರ ಮಾಡ್ತಾರೆ. ಏನು ನೋಡಿಲ್ಲಿ, ನೋಡತಿಲ್ಲ ನೋಡು. ಏನಾದ್ರೂ ಹೇಳಕ್ ಹೋದ್ರೆ ಏನು ಭಾರಿ ಓದ್ಕೊಳ್ಳೋಂಥರ ನಾಟಕ ಮಾಡ್ತಾನೆ. ಅಪ್ಪಯ್ಯ, ಕೇಳ್ಸತೈತೆ? ಹ್ಞೂ, ಕೇಳ್ಸತೈತೆ ತಗೊಳಜ್ಜಿ. ನಾಳೆ ನಮ್ ಪದ್ಯ ಬಾಯ್ಪಾಟ್ ಮಾಡ್ಕೊಂಡ್ ಬರಕ್ ಹೇಳಿದಾರೆ, ನೀನ್ ನನ್ಗೆ ಡಿಸ್ಟರ್ಬ್ ಮಾಡಾತಿ. ಏನ್ ಮಾಡತ್ತೀನಿ? ಡಿಸ್ಟರ್ಬ್ ಅಜ್ಜಿ, ಡಿಸ್ಟರ್ಬ್. ಅಷ್ಟು ಗೊತ್ತಿಲ್ಲ. ನಾನು ಓದ್ಬೇಕಾದ್ರೆ ನೀನ್ ಮಧ್ಯ ಮಧ್ಯ ಮಾತಾಡಿ ನನಗೆ ತೊಂದರೆ ಕೊಡಾತಿ ಅಂತ ಅರ್ಥ. ಹ್ಮ್ ಹ್ಮ್ ಹೌದೇನು? ಬಾಡೆ ಹೌದಂದು ಏನು ಭಾರಿ ಓದ್ಕೊಳತನ್ ನೋಡಿವ್ನ, ನಾವು ತೊಂದರೆ ಕೊಡತ್ತೀವಿ ಅಂತೀವಿ ನೀನು. ಆತಾತ್, ಓದ್ಕೊಂಡು ಚಂದಾಗಿ ಬಾಯ್ಪಾಟ್ ಮಾಡ್ಕೊಂಡು ಹೇಳು. ಏನು ಆವಾಗಲೇ ಗಾಡಿ ಬಂದಂಗಾತ, ನಮ್ದು ಯಾವುದೋ ಇಲ್ಲವ, ಇನ್ನೂ ಬಂದಿಲ್ಲಲ್ಲ ಇವ್ರು ಒಳಗೆ. ನಮ್ದು ಗಾಡಿ ಸೌಂಡ್ ಅಲ್ಲ ಬಿಡ್ರಿ ಅತ್ತೆ, ಅದಿಷ್ಟೊತ್ತಿಗೆ ಒಳಗೆ ಬರ್ತಿದ್ರು ಅವರು. ಸ್ಕೂಟಿ ಸೌಂಡ್ ಹಂಗೆ ಬರಲ್ರಿ. ಆತೆ ರೀ, ತಂದು ಕೊಡ್ತೀನಿ ನಿಮ್ಗೆ. ಆತೆ, ಸಾರೇನು ಮಾಡೋಣ್ರಿ? ನಮ್ದು ಗಾಡಿ ಸೌಂಡ್ ಅಲ್ಲ ಅದು. ನಾನು ಅದೇ ಅನ್ಕೊಂಡು ಇಷ್ಟೊತ್ತಾದ್ರೂ ಯಾಕೆ ಒಳಗೆ ಬಂದಿಲ್ಲ ಇವರು. ಆತ ತಗೊಳವ. ಸಾರು ನೋಡಿ ಯಾವ್ದಾದ್ರ ಮಾಡಿದ್ರೆ ಆಕೇತಿ. ಕತ್ಲಾ ಕುತ್ಕೊಂಡು ಏನು ಮಾಡ್ತಿ ಅಲ್ಲಿ? ಮೊದ್ಲು ಇದಾದ್ರೂ ಮಾಡಿ ಚಾಗಿ ಕುಡ್ದು ಚುರುಮುರಿ ತಿನ್ನೋಣ. ಆಮೇಲೆ ಕರೆಂಟ್ ಗಿರೆಂಟ್ ಬಂದ್ರೆ ಮಾಡಿದ್ರೆ ಆಕೆ ತಗೋ. ನಾನು ಬಂದು ಹೆಸ್ರು ಬೇಳೆ ಸಾರು ಇಲ್ಲ ಯಾವ್ದಾದ್ರ ಬೇಳೆ ಸಾರು ಮಾಡಿದ್ರೆ ಆಕೇತೆ. ಹೆಸ್ರು ಬೇಳೆನ ಸಾರು ಮಾಡೋಣ ತಗೋ, ಜಲ್ದಿ ಕುದಿತಾವ ಅವು. ಈಗ ಬೇಳೆ ಗಿಳೆ ಕುತ್ಕೊಂಡ್ ಕುತ್ಕೊಂಡ್ರೆ ಟೈಮ್ ಆಗಿಬಿಡ್ತೈತೆ. ಜಲ್ದಿ ಅಡುಗೆ ಮಾಡಿ ಗಡ ಗಡ ಬಂದು ಕುತ್ಕೊಂಡ್ರೆ ಆಮೇಲೆ ಊಟ ಮಾಡಕ್ಕೆ ಆಕೇತೆ. ಆತ ತಗೋ, ಮಫ್ಲರ್ ತಂದು ಕೊಡುವ ನನ್ಗೆ ಮೊದಲು. ಹ್ಞೂ ಆಯ್ತು ರೀ ಅತ್ತೆ, ಮೊದಲು ಮಫ್ಲರ್ ತಂದು ಕೊಡ್ತೀನಿ ನಿಮ್ಗೆ. ಎಲ್ಲಿ ಮಲ್ಕೊಳ್ಳೋ ಕೊನೆಗೆ ಇಟ್ಟಿರಿ? ಹ್ಞೂ, ಅಲ್ಲ ಐತೆ ನೋಡೋ, ಮಕ್ಕೊಳ್ಳೋ ಕೊನೆ ಕುರ್ಚಿ ಮೇಲೆ ಇಟ್ಟಿನಿ ನೋಡು. ತಂದು ಕೊಡು ಒಂದು ಸ್ವಲ್ಪ. ನಿನ್ನ ಸ್ವೆಟ್ರ್ ಬೇಡವ ನನಗೆ, ಕುತ್ತಿಗೆ ಹತ್ರಕ್ಕ ಕಾಲರ್ ಐತದ, ಒಳ್ಳೆ ಕೈ ಹಿಡ್ಕೊಂಡು ಕುತ್ತಿಗೆ ಈಚಿಕ್ದಂಗೆ ಆಗ್ತೈತದ. ಬೇಡವ, ಮಫ್ಲರ್ ಅಷ್ಟೇ ಕೊಡು ನನಗೆ, ಅದನ್ನು ಕಟ್ಕೋತೀನಿ. ಗಾಳಿಗೆ ಮತ್ತೆ ತಡ್ಕೊಳಕ್ಕಾಗತ್ತಿಲ್ಲ ನನಗೆ. ಹ್ಞೂ, ತಂದು ಕೊಡ್ತೀನಿ ರೀ ಅತ್ತೆ. ಅಷ್ಟು ಚಳಿ ಆಗತೈತ್ರಿ ನಿಮ್ಗೆ? ಹ್ಞೂ ನವ ಯವ್ವ, ಥಂಡಿ ಗಾಳಿ ಬಿಟ್ಟಿರೋದಕ್ಕೆ ಏನವ ಈಗ ಒಂದು ಸ್ವಲ್ಪ ಚಳಿ ಆದಂಗೆ ಅನ್ಸತೈತೆ ನೋಡಿ. ಹೌದ್ರಿ ಅತ್ತೆ, ಥಂಡಿ ಗಾಳಿ ಬಿಟ್ಟೈತ್ರಿ ಈಗ, ಅದಕ್ಕೆ ಚಳಿ ಚಳಿ ಅನ್ಸತೈತಿ ನಿಮ್ಗೆ. ಆತೆ ರೀ, ಮಫ್ಲರ್ ತಂದು ಕೊಟ್ಟು ಜಲ್ದಿ ನಿಮ್ಗೆ ಚುರುಮುರಿ ತಂದು ಕೊಟ್ಟು ಹೋಗಿ ನಾನು ಜಲ್ದಿ ಜಲ್ದಿ ಈರುಳ್ಳಿ ಮೆಣಸಿನ್ಕಾಯ್ದು ಕೊಯ್ಕೋತೀನಿ ರೀ. ಹ್ಞೂ ಆತ ಹೋಗವ. ಇಲ್ಲ ಅಂತಂದ್ರೆ ಅಡುಗೆ ಮನೆ ಕತ್ಲಾ ಕೂತ್ಕೊಂಡು ಒಬ್ಬಾಕಿ ಏನು ಕೊಯ್ತಿ ಅಲ್ಲಿ? ಇಲ್ಲ ಬೆಳಕೈತೆ, ಇಲ್ಲ ಬಾ ಹೋಗ್. ಈರುಳ್ಳಿ, ಮೆಣಸಿನ್ಕಾಯಿ, ನಿಂಬೆಹಣ್ಣು, ಒಂದೆರಡು ಟೊಮೆಟೊ ಎಲ್ಲ ತಗೊಂಡು ಇಲ್ಲ ಬಾ ಹೋಗ್, ನಾನು ಕೊಯ್ತೀನಿ, ನೀನು ಅದು ಚುರುಮುರಿ ಒಳಗೆ ಏನಾದ್ರೂ ಆಯ್ತಾ ನೋಡು ಅಂತೆ. ಹ್ಞೂ, ಎಲ್ಲ ಇಲ್ಲ ತಗೊಂಡು ಬರ್ಲಿ ರೀ. ಹ್ಞೂ ಹ್ಞೂ ಆಯ್ತು ತಗೊಳ್ರಿ ಅತ್ತೆ, ತಗೊಂಡು ಬರ್ತೀನಿ ರೀ.